ನಮಸ್ತೆ. ಒಂದು ಕತ್ತಲೆ ಕೋಣೆಯ ಮೂಲೆಯಲ್ಲಿ ಆ ಹುಡುಗಿ ಬಿದ್ದಿದ್ಲು. ತನ್ನ ಐದನೇ ತಿಂಗಳ ಗರ್ಭದಲ್ಲಿ ನೋವು ಶುರುವಾದಾಗ ಕೈಕಾಲುಗಳನ್ನ ಮಡಚಿ ಹಲ್ಕಚ್ಚಿ ನೋವನ್ನು ಸಹಿಸಿಕೊಳ್ತಾ ಕಣ್ಣೀರನ್ನು ನಿರಂತರವಾಗಿ ಸುರಿಸ್ತಿದ್ಲು. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಬಾಗಿಲು ತೆರೆದುಕೊಂಡಾಗ ಕಣ್ಣುಗಳು ಬೆಳಕಿಗೆ ಒಗ್ಗಿಕೊಳ್ಳಲಾಗದೆ ಮುಖಕ್ಕೆ ಕೈಯಿಟ್ಟು ಕಷ್ಟದಿಂದ ಎತ್ಕೊಳ್ಳುತ್ತಲು. ಎತ್ತರ ಮತ್ತು ದೃಢ ಕಾಯನಾದ ಒಬ್ಬ ವ್ಯಕ್ತಿ ಅವಳನ್ನೇ ವಕ್ರವಾಗಿ ನೋಡ್ತಾ ಒಳಗೆ ಬಂದು ಅವಳ ಎದುರು ನಿಂತ. ನೀವ್ಯಾರು? ನನ್ನನ್ನಿಲ್ಲಿಗೆ ಯಾಕೆ ಕರೆ ತಂದಿದ್ದೀರಾ? ಭಯದಿಂದ ನಡಕ್ತಾ ಕೇಳಿದ್ಲು. ನಿನ್ನ ಮಾವ ನಿನ್ನ ನನಗೆ ಮಾರ್ಬಿಟ್ಟ ಅಂದ. ಅಷ್ಟೊತ್ತು ಕತ್ತಲೆಯಲ್ಲಿದ್ದ ಅವನ ಬೆಳಕಿಗೆ ಬಂದಾಗ ಅವಳ ಕಣ್ಣುಗಳು ದೊಡ್ಡದಾದವು. ನೀವಾ? ಅವಳ ಬಾಯಿಂದ ಅರಿವಿಲ್ಲದೆ ಹೊರಬಂತು. ಅವಳ ಆಶ್ಚರ್ಯವನ್ನು ಕಂಡು ಅವನು ವಕ್ರವಾಗಿ ನಕ್ಕಾಗ ಅವಳಿಗೆ ಹೇಸಿಗೆ ಆಯಿತು. ನನ್ನ ಬಿಟ್ಟುಬಿಡಿ ಬೇಡ್ಕೊಳ್ಳುವುದು ಅವಳಿಗೆ ಅನಿವಾರ್ಯವಾಯಿತು. ಲಕ್ಷಗಟ್ಟಲೆ ಖರ್ಚು ಮಾಡಿ ನಿನ್ನನ್ನು ಕೊಂಡ್ಕೊಂಡಿದ್ದೀನಿ, ಹಾಗೆ ಹೇಗೆ ಬಿಟ್ಬಿಡ್ಲಿ? ಅದು ಅಲ್ಲದೆ ಇದೆಲ್ಲ ನಿನಗೆ ಅಭ್ಯಾಸ ತಾನೇ? ಯಾಕೆ ಯಾವುದೋ ಪತಿವ್ರತೆಯಂತೆ ನಟಿಸ್ತಿದ್ಯಾ? ಅಬ್ಬಾ, ಕಿರ್ಚಬೇಡ. ಮದುವೆ ಆಗದೆ ಮಗುವನ್ನು ಹೊತ್ತಿರೋ ನಿನಗೆ ಇದಕ್ಕಿಂತ ಹೆಚ್ಚು ಗೌರವ ಸಿಗುತ್ತೆ ಅಂತ ಅಂದ್ಕೊಂಡಿದ್ಯಾ? ಅವನು ವ್ಯಂಗ್ಯವಾಗಿ ಆಡದ ಮಾತುಗಳಿಗೆ ಅವಳಿಗೆ ಅಲ್ಲೇ ಸತ್ತು ಹೋಗ್ಬೇಕನ್ನಿಸ್ತು. ನನಗೆ ಹಣ ಮತ್ತು ಸಮಯವನ್ನು ಹಾಳು ಮಾಡೋದು ಇಷ್ಟ ಇಲ್ಲ ಡಾರ್ಲಿಂಗ್, ಬಾ ಮಜಾ ಮಾಡೋಣ ಎಂದು ಹತ್ತಿರ ಬರ್ತಿದ್ದಂತೆ ಅವಳ ಮೈಯೆಲ್ಲ ಬೆವೆತು ಹೋಯಿತು. ಕೆಲವು ತಿಂಗಳುಗಳ ಹಿಂದೆ. ನಿನ್ನ ಕನಸಿನ ಲೋಕಕ್ಕೆ ಬೆಂಕಿ ಬೀಳಲಿ, ಆ ಕನಸುಗಳಿಂದ ಹೊರಗೆ ಬಾ, ಆಫೀಸ್ಗೆ ಸಮಯ ಆಗ್ತಿದೆ ಅಂತ ಅವಳನ್ನು ತಳ್ಳುತ್ತಾ ಕಾವ್ಯ ಕಿರ್ಚಿದ್ಲು. ಹಾಸಿಗೆ ಮೇಲೆ ಕುಳಿತು ತಲೆಯೆಲ್ಲ ಹೊದಿಕೆ ಹೊದ್ದು ತನ್ನ ಕನಸಿನ ನಾಯಕನೊಂದಿಗೆ ಸುಂದರವಾದ ಕನಸನ್ನು ಕಾಣ್ತಿದ್ದ ದ್ವಿತಿ ತನ್ನ ಸ್ನೇಹಿತೆಯ ಕಿರುಚಾಟಕ್ಕೆ ಕನಸಿನ ಲೋಕದಿಂದ ಹೊರಬಿದ್ಲು. ಛೇ, ಒಳ್ಳೆ ಕನಸನ್ನು ಹಾಳು ಮಾಡಿದೆ, ಇನ್ನೈದು ನಿಮಿಷ ಆಗಿದ್ರೆ ನನ್ನ ಹೀರೋ ಕೈ ಕುಲುಕ್ತಿದ್ದ ಅಂತ ಸಿಡ್ಕದ್ಲು ದ್ವಿತಿ. ಹ್ಞೂ, ಇನ್ನು ಅರ್ಧ ಗಂಟೆಯಲ್ಲಿ ಆಫೀಸ್ನಲ್ಲಿ ಇರದೆ ಹೋದರೆ ನಮ್ಮ ಬಾಸ್ ನಮ್ಮನ್ನು ಹಿಂಡಿ ಹಿಪ್ಪೆ ಮಾಡ್ತಾರೆ. ಕಾವ್ಯಾಳ ಮಾತಿಗೆ ಅವರ ಬಾಸ್ ಕ್ಲೋಸಪ್ನಲ್ಲಿ ಕಾಣಿಸ್ದಂತೆ ದ್ವಿತಿ ಬೆಚ್ಚಿ ಬಿದ್ಲು. ಬಾಸ್ ಕಾಣಿಸಿದ್ನಾ? ಸುಂದರವಾಗಿದ್ದಾನಾ ಅಂತ ವ್ಯಂಗ್ಯವಾಗಿ ಕೇಳಿದ್ಲು ಕಾವ್ಯ. ಬಾಸ್ ಜೊತೆ ಮ್ಯಾನೇಜರ್ ಕೂಡ ಕಾಣಿಸ್ತ ಅಂತ ಗಂಭೀರ ಮುಖ ಮಾಡ್ಕೊಂಡು ಹೇಳಿ ಹತ್ತು ನಿಮಿಷದಲ್ಲಿ ಎತ್ಕೊಂಡು ರೆಡಿಯಾಗಿ ಹೊರಗೋಡಿದ್ಲು ದ್ವಿತಿ. ತಿಂಡಿ ತಿಂದು ಹೋಗು ಅಂತ ಗೇಟ್ ಬಳಿ ಬಂದ ಮೊಮ್ಮಗಳಿಗೆ ವಿಜಯಲಕ್ಷ್ಮಿ ಕಿರ್ಚಿದ್ರು. ಸಮಯ ಇಲ್ಲ ವಿಜು, ಬಾಕ್ಸನ್ನಾದರೂ ತೆಗೆದುಕೊಂಡು ಹೋಗು, ಬ್ರೇಕ್ ಟೈಮ್ನಲ್ಲಿ ತಿನ್ನು ಅಂತ ಹೇಳಿ ಈಗಾಗಲೇ ಪ್ಯಾಕ್ ಮಾಡಿದ್ದ ಬಾಕ್ಸನ್ನು ಕೊಟ್ಟರು ವಿಜಯಲಕ್ಷ್ಮಿ. ಅವ್ರ ಕೆನ್ನೆಗೆ ಮುತ್ತಿಟ್ಟು ಬಾಯ್ ವಿಜ್ಜು ಅಂತ ಹೇಳಿ ತನ್ನ ಹೊಸ ಸ್ಕೂಟಿಯನ್ನು ರೀ ಅಂತ ಓಡಿಸಿದ್ಲು ದ್ವಿತಿ. ಟ್ರಾಫಿಕ್ ಹೆಚ್ಚಿಲ್ಲದ ಕಾರಣ ಇಬ್ಬರು ಸಮಯಕ್ಕೆ ಸರಿಯಾಗಿ ಆಫೀಸ್ಗೆ ತಲುಪಿ ನಿಟ್ಟುಸಿರು ಬಿಟ್ಟರು. ಯಾಕಂದರೆ ಅವರ ಮ್ಯಾನೇಜರ್ನ ಕಣ್ಣುಗಳು ಯಾವಾಗಲೂ ಹೆಣ್ಣು ಉದ್ಯೋಗಿಗಳ ಮೇಲೆ ಇರ್ತಿದ್ವು. ಯಾರು ಯಾವಾಗ ತಪ್ಪು ಮಾಡಿ ಸಿಕ್ಬೀಳ್ತಾರೋ ಅಂತ ಕಾಯ್ತಾ ಇರ್ತಿದ್ದ. ಒಂದು ವೇಳೆ ಯಾರಾದರೂ ಸಿಕ್ಬಿದ್ರೆ ಬೈಯೋ ನೆಪದಲ್ಲಿ ಅವ್ರನ್ನ ಕ್ಯಾಬಿನ ಕರೆಸಿ ಅಲ್ಲಿ ಇಲ್ಲಿ ಸ್ಪರ್ಶಿಸಿ ಅಸಭ್ಯವಾಗಿ ವರ್ತಿಸ್ತಿದ್ದ. ದೇವರ ದಯೆಯಿಂದ ಇದುವರೆಗೂ ಆತನ ಬಲೆಗೆ ದ್ವಿತಿ ಮತ್ತು ಕಾವ್ಯ ಸಿಕ್ಬಿದ್ದಿರಲಿಲ್ಲ.
ಬೇಗನೆ ಲಾಗಿನ್ ಆಗಿ ಇಬ್ಬರು ತಮ್ಮ ಡೆಸ್ಕ್ ಬಳಿ ಕುಳಿತರು. ಅಂದು ಬಾಸ್ ಬರ್ತಿಲ್ಲ ಅಂತ ತಿಳಿದು ಎಲ್ಲರೂ ಸ್ವಲ್ಪ ಆರಾಮಾದರು. ಅವನು ದೊಡ್ಡ ಸ್ಯಾಡಿಸ್ಟ್ ಅಲ್ದಿದ್ರೂ ತನ್ನ ಡೆಸ್ಕ್ಗೆ ಬಂದ ಕೆಲಸದಲ್ಲಿ ಏನಾದರೂ ತಪ್ಪುಗಳಿದ್ರೆ ಜೋರಾಗಿ ಬೈದು ಕಿವಿಗಳಲ್ಲಿ ರಕ್ತ ಬರುವಂತೆ ಮಾಡ್ತಿದ್ದ. ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದ ದ್ವಿತೀಯನ್ನು ಗಮನಿಸಿ, ಏನು ಮೇಡಮ್ ತುಂಬ ಹುಮ್ಮಸ್ಸಿನಲ್ಲಿದ್ದೀರಿ ಅಂತ ಕಾವ್ಯ ಕೇಳಿದ್ಲು. ಇವತ್ತು ಸಂಜೆ ಮ್ಯಾಚ್ ಇದೆ ತಾನೇ? ಕಣ್ಗಳಲ್ಲಿ ದೀಪ ಬೆಳಗಿದಂತೆ ಹೇಳಿದ್ಲು. ಮತ್ತೆ ಮ್ಯಾಚಾ? ಈ ಸಾರಿ ನಾನು ಸತ್ರು ಬರೋದಿಲ್ಲ. ಅದೇನಿದು ಕಾವ್ಯ ಹಾಗೆ ಹೇಳ್ತೀಯಾ? ಅಮಾಯಕಳಂತೆ ನೋಡಿದ್ಲು ದ್ವಿತಿ. ಕಾವ್ಯನೂ ಇಲ್ಲ ಬೇರೇನೂ ಇಲ್ಲ, ಕಳೆದ ಸಾರಿ ಮ್ಯಾಚ್ನಲ್ಲಿ ಆ ಜನದ ಮಧ್ಯೆ ನಾನು ಪುಟ್ಟ ಮಗುನಂತೆ ಸಿಕ್ಕಾಕೊಂಡಿದ್ದೆ. ಮ್ಯಾಚ್ ಮುಗಿದ ಮೇಲೆ ಸ್ಟೇಡಿಯಂನಿಂದ ಹೊರಬರೋದಕ್ಕೆ ಒಂದು ಗಂಟೆ ಸಮಯ ಬೇಕಾಯಿತು. ಮರ್ತ್ಬಿಟ್ಟಿದ್ಯಾ? ಪ್ಲೀಸ್ ಪ್ಲೀಸ್ ಕಾವ್ಯ, ಹಾಗನ್ಬೇಡ. ಈ ಕೆಲವು ದಿನ ಮಾತ್ರ ನಾವು ಆ ಮ್ಯಾಚನ್ನು ಲೈವ್ನಲ್ಲಿ ನೋಡ್ಬೋದು. ಒಮ್ಮೆ ನನ್ನ ಹೀರೋ ಆಯ್ಕೆಯಾದರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲೇ ಸೆಟಲ್ ಆಗ್ತಾರೆ. ಆಗ ನಾವು ನೋಡಬೇಕಂದ್ರೂ ಟಿ ವಿ ಅಥವಾ ಫೋನಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ ಅಂತ ಬೇಸರದಿಂದ ಹೇಳಿದ್ಲು. ಮೊದಲು ಆ ಮುಖನ ಹಾಗೆ ಮಾಡಬೇಡ, ನಾನು ನೋಡೋಕ್ಕಾಗೋದಿಲ್ಲ, ಸರಿ ಹೋಗೋಣ ಅಂತ ಇಷ್ಟವಿಲ್ದಿದ್ರೂ ಒಪ್ಕೊಂಡ್ಲು. ನನ್ನ ಒಳ್ಳೆ ಕಾವ್ಯ ಅಂತ ಅವಳ ಕೆನ್ನೆಗಳನ್ನ ಹಿಂಡ್ತಿದ್ದಾಗ, ಕಾವ್ಯ ಅಂತ ಹೇಳು, ಬೇರೇನು ಅಂತ ಹೇಳಬೇಡ, ಎಷ್ಟು ಒಳ್ಳೆ ಹೆಸ್ರನ್ನ ಹಾಳು ಮಾಡ್ತೀಯಾ ಅಂತ ಸಿಡ್ಕಿದ್ಲು. ಅವಳ ನಕ್ಕು ಸುಮ್ಮನಾದ್ಲು ದ್ವಿತಿ. ಸಂಜೆ ಕೆಲಸವನ್ನು ಬೇಗ ಮುಗಿಸಿ ಸ್ನೇಹಿತೆಯೊಂದಿಗೆ ಬೇಗನೆ ಮನೆಗೆ ತಲುಪಿದ್ಲು. ಕಾವ್ಯ, ಇದು ನೋಡು, ನೀನು ಈ ಡ್ರೆಸ್ ಹಾಕೋ, ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ತನ್ನ ಡ್ರೆಸ್ಸನ್ನು ಅವಳಿಗೆ ಕೊಟ್ಟು ಬಾತ್ರೂಮ್ಗೆ ಹೋಗ್ತಾ ಇದ್ದ ಮೊಮ್ಮಗಳನ್ನು ನೋಡಿ, ಏನಿದೆಲ್ಲ ಮತ್ತೆ ಮ್ಯಾಚ್ಗೆ ಹೋಗ್ತಿದ್ದೀರಾ ಅಂತ ಕಾವ್ಯಾಗೆ ಕಾಫಿ ಕಪ್ ಕೊಡ್ತಾ ವಿಜಯಲಕ್ಷ್ಮಿ ಕೇಳಿದರು. ಹೌದಜ್ಜಿ ಅಂತ ಹೇಳಿ ಕಾಫಿ ಕುಡಿಯುತ್ತಾ, ಈಗ ನಿಮ್ಮ ಆರೋಗ್ಯ ಹೇಗಿದೆ ಅಂತ ಕೇಳಿದ್ಲು. ಚೆನ್ನಾಗಿದೆ ಕಾವ್ಯ, ಗಂಡು ಮಕ್ಕಳಂತ ಅವಳಿಗೆ ಆ ಗಲಾಟೆ ಹುಚ್ಚು ಯಾಕೋ ಗೊತ್ತಿಲ್ಲ. ನೀನಾದರೂ ಹೇಳೋದನ್ನು ನಿಲ್ಲಿಸ್ಬೋದಿತ್ತಲ್ವಾ? ಏ ಅಜ್ಜಿ, ಇನ್ನಾರು ತಿಂಗಳು ಮಾತ್ರ ಇಲ್ಲಿ ಮ್ಯಾಚ್ಗಳಿವೆ, ಆಮೇಲೆ ನೋಡಬೇಕು ಅಂದರೂ ನೋಡೋದಕ್ಕಾಗೋದಿಲ್ಲ, ಅದು ಒಂದು ರೀತಿಯ ಖುಷಿ. ಸರಿ, ಇಬ್ಬರು ಒಂದೇ ಥರ. ಅಷ್ಟರಲ್ಲಿ ದ್ವಿತಿ ಬಂದ್ಲು. ಕಾವ್ಯ ಕೂಡ ರೆಡಿ ಆದ್ಲು. ಇನ್ನು ಹತ್ತು ನಿಮಿಷದಲ್ಲಿ ಇಬ್ಬರು ಹೊರಟರು. ಬಾಕ್ಸಿಂಗ್ ಸ್ಟುಡಿಯೋ ಹಾಲ್ ತುಂಬ ಜನರಿಂದ ತುಂಬಿ ತುಳುಕ್ತಿತ್ತು. ರಿಂಗ್ನಲ್ಲಿ ಇಬ್ಬರು ದೃಢಕಾಯದ ಜನರು ತಲೆಗೆ ಹೆಡ್ಗಾರ್ಡ್ ಹಾಕ್ಕೊಂಡು ಒಬ್ರಿಗೊಬ್ರು ಗುದ್ದುತ್ತಾ ಪಾಯಿಂಟ್ಸ್ ಗಳಿಸ್ತಾ ಇದ್ರು. ಹೆಡ್ಗಾರ್ಡ್ ಇದ್ರು ಮುಖ ಸರಿಯಾಗಿ ಕಾಣದಿದ್ರು ದೇಹದ ಆಕಾರವನ್ನು ನೋಡಿ ಅಭಿಮಾನಿಗಳು ತಮ್ಮ ನೆಚ್ಚಿನ ಬಾಕ್ಸರ್ನ ಗುರುತಿಸಿ ಅವನು ಪಾಯಿಂಟ್ ಗಳಿಸಿದಾಗಲೆಲ್ಲ ಉತ್ಸಾಹದಿಂದ ಕುಣಿದಾಡ್ತಾ ಇದ್ರು. ದ್ವಿತಿ ಮತ್ತು ಕಾವ್ಯ ಅಲ್ಲಿಗೆ ತಲುಪಿದಾಗ ಶಕ್ತಿ ಶಕ್ತಿ ಅಂತ ಫ್ಯಾನ್ಸ್ ಎಲ್ಲರೂ ಕೂಗ್ತಾ ಪ್ರೋತ್ಸಾಹಿಸ್ತಿದ್ದಾಗ ಅವರಲ್ಲಿ ಒಬ್ಬಳಾಗಿ ಗಟ್ಟಿಯಾಗಿ ಚಪಾಳೆ ತಟ್ಟುತ್ತಾ ತನ್ನ ಹೀರೋನ ಮ್ಯಾಚನ್ನ ಕಣ್ಣಾರೆ ನೋಡ್ತಾ ಇದ್ಲು ದ್ವಿತಿ.
ಪೈಪೋಟಿಯಿಂದ ನಡೆದ ಮ್ಯಾಚ್ನಲ್ಲಿ ಯಾವುದೇ ಅನುಮಾನವಿಲ್ಲದೆ ಶಕ್ತಿ ಗೆದ್ದ. ಹೆಡ್ಗಾರ್ಡ್ ತೆಗೆದು ಬದಿಗೆಸೆದು ಆಯಾಸವನ್ನು ನಿವಾರಿಸಿಕೊಳ್ಳುತ್ತಾ ಜೋರಾಗಿ ಕಿರುಚುತ್ತಿದ್ದ ತನ್ನ ಅಭಿಮಾನಿಗಳನ್ನ ನೋಡಿ ಸೈಡ್ ಸ್ಮೈಲ್ ಕೊಟ್ಟು ಕೈ ಬೀಸಿದನು ಶಕ್ತಿ. ಆ ಕಿರುಚಾಟ ಇನ್ನೂ ಹೆಚ್ಚಾಯಿತು. ಶಕ್ತಿಯನ್ನು ವಿಜೇತ ಎಂದು ಘೋಷಿಸಿದಾಗ ರಿಂಗ್ ಹತ್ತಿರ ಬರಲು ಪ್ರಯತ್ನಿಸುತ್ತಿದ್ದ ಅಭಿಮಾನಿಗಳನ್ನು ನಿಯಂತ್ರಿಸಲಾಗದೆ ಸೆಕ್ಯೂರಿಟಿ ಸಿಬ್ಬಂದಿ ಶಕ್ತಿಗೆ ಒಳಗೆ ಹೋಗೋದಕ್ಕೆ ವಿನಂತಿಸಿದ್ರು. ಅವನು ಮತ್ತೊಮ್ಮೆ ತನ್ನ ಅಭಿಮಾನಿಗಳಿಗೆ ಒಂದು ಸ್ಮೈಲ್ ಕೊಟ್ಟು ತನ್ನ ಕ್ಯಾಬಿನ್ಗೆ ಹೋದ. ಪ್ರೇಕ್ಷಕರು ಕೂಡ ಸ್ವಲ್ಪ ಸಮಯ ಗಲಾಟೆ ಮಾಡಿ ಮನೆಗೆ ಹೊರಟರು. ಆದರೆ ದ್ವಿತಿ ಮಾತ್ರ ಹೊರಗೆ ಕಾಯ್ತಾ ಇದ್ಲು. ಮ್ಯಾಚ್ ಮುಗ್ದಿದೆ ತಾನೇ, ಹೋಗೋಣ ಬಾ, ಈಗಾಗಲೇ ಕತ್ತಲಾಗಿದೆ ಅಂತ ಕಾವ್ಯ ಹೇಳಿದ್ಲು. ಹೀರೋ ಇದೇ ದಾರಿಯಲ್ಲಿ ಹೋಗ್ತಾರೆ, ಒಮ್ಮೆ ನೋಡಿ ಹೋಗೋಣ ಪ್ಲೀಸ್. ಎಷ್ಟು ಸಾರಿ ನೋಡ್ತೀಯಾ, ನೀನು ಎಷ್ಟು ಅಭಿಮಾನ ಇಟ್ಕೊಂಡಿದ್ರು ಅವನ ಲಕ್ಷಾಂತರ ಫ್ಯಾನ್ಸ್ನಲ್ಲಿ ನೀನೊಬ್ಳು ಮಾತ್ರ. ಆದರೆ ನನಗೆ ಅವನು ನನ್ನೊಬ್ಬನೇ ಹೀರೋ ತಾನೇ, ನಾಯಿ ಮರಿಯಂತೆ ಮುಖ ಮಾಡ್ಕೊಂಡು ಹೇಳಿದ್ಲು. ಅಷ್ಟಲ್ಲಿ ಶಕ್ತಿ ಹೊರಗೆ ಬಂದೇ ಬಂದ. ಅವಳು ತನ್ನ ನೋಟವನ್ನು ಅವನಿಗೆ ಅರ್ಪಿಸಿದ್ಲು. ಹೀಗೆ ಕಣ್ಣು ಅಗಲ ಮಾಡಿ ನೋಡುತ್ತಾ ಕೂರೋ ಬದಲು ಹತ್ರ ಹೋಗಿ ಆಟೋಗ್ರಾಫ್ ಅಥವಾ ಫೋಟೋ ಕೇಳು. ಅಮ್ಮೋ, ನನಗೆ ಭಯ. ಯಾಕೆ ಭಯ? ಅವನೇನಾದರೂ ನಿನ್ನ ನುಂಗ್ಬಿಡ್ತಾನಾ? ನೆನಪಿಗಾಗಿ ಇರುತ್ತೆ, ಹೋಗಿ ಕೇಳು ಅಂತ ಕಾವ್ಯ ಒತ್ತಾಯಿಸಿದ್ದಾಗ ಧೈರ್ಯ ಮಾಡಿ ಎರಡು ಹೆಜ್ಜೆ ಇಟ್ಲೋ ಇಲ್ವೋ, ಒನ್ ಪೀಸ್ ಡ್ರೆಸ್ನಲ್ಲಿದ್ದ ಒಬ್ಬ ಹುಡುಗಿ ತನ್ನ ಹೈ ಹೀಲ್ ಸಪ್ಲ ಮಾಡುತ್ತಾ ಸೊಂಟ ಬಳುಕಿಸುತ್ತಾ ಶಕ್ತಿ ಎದುರಿಗೆ ಬಂದ್ಲು. ಹೇ ಹ್ಯಾನ್ಸಮ್, ಕಂಗ್ರಾಟ್ಸ್. ಆ ಹುಡುಗಿ ಮಂತ್ರಿಯ ಮಗಳು ಅಂತ ಗೊತ್ತಿದ್ರೂ ಕನಿಷ್ಠ ನಗದೆ ಶಕ್ತಿ ಅಹಂಕಾರದ ನೋಟವನ್ನು ಕೊಟ್ಟ. You have a hot personality man, workouts ಮಾಡಲು ನನ್ನ ಗೆಸ್ಟ್ ಹೌಸ್ಗೆ ಹೋಗೋಣವಾ ಅಂತ ಓಪನ್ ಆಫರ್ ಕೊಡ್ತಿದ್ದ ಆ ಹುಡುಗಿಯನ್ನು ನೋಡಿ ದ್ವಿತೀಯ ಕಣ್ಣುಗಳು ದೊಡ್ಡದಾದವು. ಶಕ್ತಿ ಮಾತ್ರ ಒಂದು ಕಡೆ ತುಟಿಗಳನ್ನ ಸುಮ್ಮನೆ ಚಾಚಿ ಆ ಹುಡುಗಿ ಸೊಂಟ ಸುತ್ತ ಒಂದು ಕೈ ಹಾಕ್ದ. ಅದು ಅವನ ಒಪ್ಪಿಗೆ ಅಂತ ಭಾವಿಸಿ ಒನ್ ಪೀಸ್ ಪಾಪ ಅವನಿಗೆ ಅಂಟಿಕೊಂಡ್ಲು. ದ್ವಿತಿ ನೋಡ್ತಿದ್ದಂತೆ ಅವರಿಬ್ಬರು ಶಕ್ತಿಯ ಕಾರ್ನಲ್ಲಿ ಅಲ್ಲಿಂದ ಹೊರಟು ಹೋದರು. ಇದರಿಂದ ಅವಳ ಮುಖ ಬಾಡ್ ಹೋಯಿತು. ಯಾಕೆ ಮುಖ ಹಾಗೆ ಮಾಡ್ಕೊಂಡಿದ್ದೀಯಾ? ಹೀರೋ ಯಾಕೆ ಆ ಹುಡುಗಿಯೊಂದಿಗೆ ಹಾಗೆ ಹೋದ? ದ್ವಿತಿಗೆ ಅಳೋದೊಂದು ಬಾಕಿ ಇತ್ತು. ಯಾಕೆ ಹೋದ ಅಂತ ನಿನಗಿನ್ನೂ ಅರ್ಥ ಆಗಿಲ್ವಾ? ಶಕ್ತಿ ಸರ್ನಂತಹ ಸೆಲೆಬ್ರಿಟಿಗಳಿಗೆ ಅವೆಲ್ಲ ತುಂಬ ಸಾಮಾನ್ಯ. ಅಂದರೆ ಅವರಿಬ್ಬರು ಈಗ ಎಲ್ಲಿಗೆ ಹೋದರು, ಏನು ಮಾಡ್ತಾರೆ? ಆ ಹುಡುಗಿ ಮಾತನಾಡಿದ್ದು ನೀನು ಕೂಡ ಕೇಳಿದೆಯಲ್ಲ? ಹೌದು, ಅವರಿಗೆ ಪಬ್ಸ್, ಕ್ಲಬ್ಸ್ ಇಂಥ ನೈಟ್ ಔಟ್ಗಳೆಲ್ಲ ತುಂಬ ಸಾಮಾನ್ಯ. ತಪ್ಪು ತಾನೇ ಕಾವ್ಯ? ನೀನು ಯಾಕಷ್ಟೊಂದು ಬೇಜಾರು ಮಾಡ್ಕೊಳ್ತೀಯಾ? ನೋಡು ದ್ವಿತಿ, ನಾವು ಶಕ್ತಿ ಸರ್ನಂಥ ಸೆಲೆಬ್ರಿಟಿಗಳ ಮೇಲೆ ಅಭಿಮಾನ ಇಟ್ಕೊಳ್ಬೇಕು, ಅಭಿಮಾನ ಮಾತ್ರವೇ ಇರಬೇಕು. ಅದಕ್ಕಿಂತ ಹೆಚ್ಚಾದ ಭಾವನೆಗಳನ್ನು ಇಟ್ಕೊಳ್ಳುವುದು ನಮ್ಮ ತಪ್ಪಾಗುತ್ತೆ. ದ್ವಿತಿ ಮಾತನಾಡಲಿಲ್ಲ. ನಾವು ಮಧ್ಯಮ ವರ್ಗದವರು, ಆಕಾಶಕ್ಕೆ ಏಣಿ ಹಾಕೋ ಆಲೋಚನೆಗಳನ್ನ ಮಾಡಬಾರ್ದು, ಅರ್ಥ ಆಯ್ತಾ? ಬಾ ಅಂತ ತಾನೇ ಸ್ಕೂಟಿಯನ್ನು ತೆಗೆದುಕೊಂಡು ದ್ವಿತಿ ಹತ್ತಿದ ನಂತರ ಮನೆಗೆ ತಲುಪಿದ್ಲು. ಸ್ಕೂಟಿಯನ್ನು ನೀನು ತಗೊಂಡು ಹೋಗಿ ಕಾವ್ಯ.
Good night. ಹೆಚ್ಚು ಯೋಚಿಸದೆ ಮಲಗು. ಗಟ್ಟಿಯಾಗಿ ಆರು ತಿಂಗಳಲ್ಲಿ ನಾವು ನೋಡಲಾರದಷ್ಟು ಎತ್ತರಕ್ಕೆ ಶಕ್ತಿ ಸರ್ ಬೆಳೀತಾರೆ. ಅಂತಹ ದೊಡ್ಡವರನ್ನ ನಮ್ಮವರೆಂದು ಅಂದ್ಕೊಳ್ಳೋದು ತಪ್ಪು ದ್ವಿತಿ. ಗುಡ್ ನೈಟ್ ಅಂತ ಗೆಳತಿ ಒಳಿತನ್ನು ಬಯಸಿ ಹೇಳಬೇಕಾದ್ದನ್ನು ಹೇಳಿ ಕಾವ್ಯ ಹೊರಟು ಹೋದ್ಲು. ಬೇಸರದಿಂದಲೇ ಮನೆಗೆ ನಡೆದ್ಲು ದ್ವಿತಿ. ಏನಮ್ಮ ಮುಖ ಹಾಗಿದೆ, ನೀನು ಹೀರೋ ಮ್ಯಾಚ್ ಗೆಲ್ಲಿಲ್ವೇನೋ? ಸೀರಿಯಲ್ ನೋಡ್ತಾ ಒಳಗೆ ಬಂದ ಮೊಮ್ಮಗಳನ್ನು ವಿಜಯಲಕ್ಷ್ಮಿ ಕೇಳಿದರು. ಹೀರೋ ರಿಂಗ್ಗೆ ಎಂಟರ್ ಆದಮೇಲೆ ಸೋಲೋದಂತ ಇರುತ್ತಾ ವಿಜು ಅಂತ ಹೇಳ್ತಾ ಅವರ ಮಡಿಲಲ್ಲಿ ತಲೆ ಇಟ್ಟು ಮಲಗಿದ್ಲು. ಹಾಗಾದರೆ ಯಾಕೆ ಹಾಗಿದೆಯಾ? ಹೀರೋ ಯಾರೋ ಹುಡುಗಿಯೊಂದಿಗೆ ಹೋದರು, ನನಗಿಷ್ಟ ಆಗಲಿಲ್ಲ. ಅವ್ರಿಗೆ ಅರ್ಥ ಆಯಿತು, ಯಾರು ಜೀವನ ಅವರದ್ದು. ನಿನಗೆ ಹೀರೋ ಮೇಲೆ ಅಭಿಮಾನ ಇದೆ ಅಂತ ಅವನು ನಿನಗಿಷ್ಟ ಬಂದಂತೆ ಇರಬೇಕಂದ್ರೆ ಆಗುತ್ತಾ? ಹೆಚ್ಚು ಯೋಚಿಸದೆ ಹೋಗಿ ಫ್ರೆಶ್ ಆಗು, ಊಟ ಬಡಿಸ್ತೀನಿ ಅಂತ ಹೇಳಿದಾಗ ಸಭ್ಯಳಂತೆ ತಲೆಯಾಡಿಸಿ ರೂಮ್ಗೆ ಹೋದರು. ಮನಸ್ಸಿನಲ್ಲಿ ಮಾತ್ರ ಆ ರಾತ್ರಿ ಶಕ್ತಿ ನಿದ್ರೆ ಮಾತ್ರ ಮಾಡಲಿ ಅಂತ ಆಶಿಸ್ತಾ ಇದ್ಲು. ಕಾರ್ನಲ್ಲಿ ಶಕ್ತಿ ಮೇಲೆ ಬೀಳ್ತಿದ್ದ ಒನ್ ಪೀಸ್ ಪಾಪ ತನ್ನ ಅಮಲ್ನಲ್ಲಿ ತಾನಿದ್ದು ಕಾರ್ ಯಾವ ದಾರಿಲಿ ಹೋಗ್ತಿದೆ ಅಂತ ಗಮನಿಸಲಿಲ್ಲ. ಸ್ವಲ್ಪ ಸಮಯದ ನಂತರ ಕಾರ್ ನಿಂತಾಗ ಕಮ್ ಬೇಬಿ, ಬೇಗ ಒಳಗೆ ಹೋಗೋಣ ಅಂತ ಉತ್ಸಾಹದಿಂದ ಇಳಿದ. ಪಾಪ ಎದುರಿಗೆ ತನ್ನ ಮಂತ್ರಿಯ ತಂದೆ ನಿಂತಿದ್ದನ್ನು ನೋಡಿ ಶಾಕ್ ಆದ್ಲು. ಹಿಂತಿರುಗಿ ನೋಡಿದರೆ ಅದು ಅವಳ ಗೆಸ್ಟ್ ಹೌಸ್ ಅಲ್ಲ, ಮಂತ್ರಿ ಮನೆ. ಅವಳ ಹಿಂದೆ ಬಂದ ಶಕ್ತಿ ಪಾಕೆಟ್ನಲ್ಲಿ ಕೈ ಇಟ್ಟು ಅವರನ್ನು ನೋಡದೆ ಎಲ್ಲೋ ನೋಡುತ್ತಾ, ನಿಮ್ಮ ಮಗಳಿಗೆ ಗರ್ವ ಹೆಚ್ಚಾಗಿ ರಸ್ತೆಯಲ್ಲಿ ಬಿದ್ದಿದ್ದಾಳೆ, ನೀವು ನನಗೆ ಮದುವೆ ಪ್ರಸ್ತಾಪ ಇಟ್ಟಿದ್ದೀರಿ ಅಂತ ಗೊತ್ತಿಲ್ಲದೆ ನನಗೆ ನೈಟ್ ಔಟ್ ಆಫರ್ ಮಾಡಿದ್ದಾಳೆ. ನಾನು ನಿಮ್ಮ ಪ್ರಸ್ತಾಪವನ್ನು ಯಾಕೆ ತಿರಸ್ಕರಿಸಿದ್ದೀನಿ ಅಂತ ಅರ್ಥ ಆಯ್ತಾ ಎಂದು ಕೊನೆಗೆ ಮಂತ್ರಿಯ ಕಣ್ಣುಗಳು ನೇರವಾಗಿ ನೋಡಿ ತಾನು ಬಂದ ಕೆಲಸ ಮುಗಿದಂತೆ ಹೊರಟು ಹೋದನು ಶಕ್ತಿ. ಮಂತ್ರಿಯ ತಲೆಗೆ ಹೊಡೆದಂತಾಯಿತು. ತನ್ನ ತಂದೆ ಬಳಿ ಸಿಕ್ಕಿಸಿಟ್ಕೊಂಡು ಹೋದ ಶಕ್ತಿ ಕಾರ್ ನೋಡ್ತಿದ್ದಾಗಲೇ ಮಂತ್ರಿ ಹೊಡೆದ ಏಟಿಗೆ ಒನ್ ಪೀಸ್ ಪಾಪ ಕೆಳಗೆ ಬಿದ್ಲು. ನಾನು ಹೇಳೋವರೆಗೂ ಮನೆಯಿಂದ ಹೊರಗೆ ಹೋಗೋ ಆಗಿಲ್ಲ, ಅಂದರೆ ಹೋದರೆ ಸಾಯಿಸ್ಬಿಡ್ತೀನಿ. ನಿನಗಿಂತ ನನಗೆ ನನ್ನ ಹುದ್ದೆ ಮುಖ್ಯ, ನಿನ್ನಿಂದ ನನ್ನ ಹುದ್ದೆಗೆ ಅಪಾಯ ಅಂತ ಅನಿಸಿದ್ರೆ ಮಗಳು ಅಂತ ಕೂಡ ನೋಡಲ್ಲ ಅಂತ ನೆನಪಿಟ್ಟುಕೋ ಅಂತ ಮಂತ್ರಿ ಎಚ್ಚರಿಕೆ ಕೊಟ್ಟರು. Sorry dad, I love Shakti, ಏನಾದರೂ ಮಾಡಿ ಅವನನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದೆ, ಪ್ಲೀಸ್ ನನಗಾಗಿ ಅವನೊಂದಿಗೆ ನನ್ನ ಮದುವೆ ಆಗುವಂತೆ ಮಾಡಿ ಅಂತ ಸುಳ್ಳು ಕಣ್ಣೀರು ಸುರಿಸುತ್ತಾ ಕೇಳಿದ್ಲು. ನೋಡು ತೇಜಸ್ವಿ, ಶಕ್ತಿಯ ಹಿನ್ನೆಲೆ ತುಂಬ ದೊಡ್ಡದು, ಅವನು ನನ್ನ ಅಳಿಯನಾದರೆ ನೀನು ಸುಖವಾಗಿರ್ತೀಯ, ನನಗೂ ಜನಪ್ರಿಯತೆ ಹೆಚ್ಚುತ್ತೆ ಅಂತ ಪ್ಲ್ಯಾನ್ ಮಾಡ್ತಿದ್ರೆ ನೀನು ಹೀಗೆ ಅಗ್ಗವಾಗಿ ವರ್ತಿಸಿ ನನ್ನ ಮಾನ ತೆಗೆದಿದ್ಯಾ. ಈಗ ಮದುವೆ ಅಂದರೆ ಶಕ್ತಿ ಒಪ್ಕೊಳ್ತಾನೆ ಅಂತ ಅಂದ್ಕೊಂಡಿದ್ಯಾ? ಅದೆಲ್ಲ ನನಗೆ ಗೊತ್ತಿಲ್ಲ ಡ್ಯಾಡ್, ನನಗೆ ಶಕ್ತಿ ಬೇಕಷ್ಟೇ, ಇಲ್ದಿದ್ರೆ ನಿಜವಾಗಿಯೂ ನೀವು ನನ್ನ ಹೆಣವನ್ನು ನೋಡ್ತೀರಿ ಅಂತ ಕಿರ್ಚಿ ಸಿಟ್ಟಿನಿಂದ ಒಳಗೆ ಹೋದ್ಲು ತೇಜಸ್ವಿ. ಮಗಳು ಕೇಳಿದಾಳಂತ ಅಲ್ಲ, ಆದರೆ ಶಕ್ತಿಯಿಂದ ತನಗೆ ತುಂಬ ಲಾಭಗಳಿವೆ, ಹೇಗಾದರೂ ಅವನನ್ನೇ ಅಳಿಯನಾಗಿ ಮಾಡ್ಕೊಳ್ಬೇಕು ಅಂತ ಮಂತ್ರಿಯ ಮನಸ್ಸಿನಲ್ಲಿ ಗಟ್ಟಿ ಹಠವಿತ್ತು. ಆದರೆ ಅವನಿಗೆ ಗೊತ್ತಿರಲಿಲ್ಲ ಶಕ್ತಿಯ ಎದುರು ಅವನ ಉಪಾಯಗಳು ಫಲಿಸುವುದಿಲ್ಲ ಎಂದು.
ಶಕ್ತಿಯ ಕಾರ್ ಒಂದು ಸಣ್ಣ ವಿಲ್ಲಾ ಎದುರು ನಿಂತಿತ್ತು. ಬ್ಲೇಸರ್ ಬಿಚ್ಚಿ ಒಂದು ಭುಜದ ಮೇಲೆ ಹಾಕ್ಕೊಂಡು ಮತ್ತೊಂದು ಕೈಯಲ್ಲಿ ಸಿಗರೇಟ್ ಸೇದುತ್ತಾ ಡೋರ್ನ ಎದುರು ನಿಂತ. ಸಿಗರೇಟನ್ನು ಬಾಯಲ್ಲೇ ಇಟ್ಕೊಂಡು ಲಾಕ್ ಓಪನ್ ಮಾಡಿಕೊಂಡು ಒಳಗಡೆ ಹೋದ. ಡ್ರೈವರ್ ಕಾರನ್ನು ಗೇಟ್ ಒಳಗೆ ಪಾರ್ಕ್ ಮಾಡಿ ಹೊರಟು ಹೋದ. ತನ್ನ ಅಭಿರುಚಿಗೆ ತಕ್ಕಂತೆ ಆ ವಿಲ್ಲಾವನ್ನು ಶಕ್ತಿ ಕಟ್ಟಿಸ್ಕೊಂಡಿದ್ದ. ಯಾವ ಕಡೆ ನೋಡಿದ್ರೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಥೀಮ್ನಲ್ಲಿದ್ದ ಗೋಡೆಗಳು, ಕಪಾಟುಗಳು, ವಸ್ತುಗಳು ಶ್ರೀಮಂತ ಇಂಟೀರಿಯರ್ನೊಂದಿಗೆ ಅದ್ಭುತವಾಗಿತ್ತು. ಆದರೆ ಕತ್ತಲೆಯನ್ನು ಇಷ್ಟಪಡೋ ಅವನು ಒಂದು ಸಣ್ಣ ಲೈಟ್ ಮಾತ್ರ ಹಾಕ್ಕೊಂಡು ಸಿಗರೇಟ್ ಮುಗಿಸಿ ಫ್ರೆಶ್ ಆಗೋದಕ್ಕೆ ರೂಮ್ಗೆ ಹೋದ. ಇಪ್ಪತ್ತು ನಿಮಿಷಗಳ ನಂತರ ಟವಲ್ನೊಂದಿಗೆ ಹೊರಗೆ ಬಂದಾಗ ತನ್ನ ರೂಮಿಗೆ ಯಾರೋ ಬಂದಂತ ಅನಿಸಿ ನಾಲ್ಕು ಹೆಜ್ಜೆ ಮುಂದೆ ಇಟ್ಟು ಸರಿಯಾಗಿ ತನ್ನ ಕೈಗೆ ಸಿಗುವಷ್ಟು ದೂರದಲ್ಲಿದ್ದ ಆ ಕಾರವನ್ನು ಎತ್ತಿ ಕೆಳಗೆ ಬಡಿದಾಗ ದೊಡ್ಡ ಕಿರುಚಾಟ ಕೇಳಿಸ್ತು. ವಿಶ್ ಮಾಡಲು ಬಂದರೆ ಸಾಯಿಸ್ಬಿಡ್ತೀಯಾ? ತುಂಬ ಪರಿಚಿತವಾದ ಧ್ವನಿ ಕೇಳಿಯೂ ನಿರ್ಲಕ್ಷಿಸಿ ಶಕ್ತಿ ಕಿಚನ್ಗೆ ಹೋದ. ಅವನ ಬಗ್ಗೆ ಗೊತ್ತಿದ್ರೂ ಇನ್ನೇನಾದರೂ ಮಾಡಿಕೊಂಡ್ರೆ ತನ್ನಷ್ಟು ಮೂರ್ಖ ಇನ್ಯಾರೂ ಇರಲಾರರು ಅಂತ ಭಾವಿಸ್ತಾ ತಾನೇ ಹಾಸಿಗೆಯಿಂದ ಇಳಿದು ಸೊಂಟವನ್ನು ಹಿಡ್ಕೊಂಡು ಆ ಕತ್ತಲಲ್ಲಿ ಕಿಚನ್ನತ್ತ ನಡೆದ ಆರ್ಯನ್. ಮತ್ತೊಂದು ಸಿಗರೇಟ್ ಬಾಯಲ್ಲಿ ಇಟ್ಕೊಂಡು ಚಿಕನ್ ಫ್ರೈ ಮಾಡ್ತಾ ಕಾಣಿಸ್ತಾ ಅವನು. ಅಲ್ಲಿ ಕೂಡ ಲೈಟ್ಸ್ ಉರಿತಿರ್ಲಿಲ್ಲ. ಸ್ಟವ್ ಮೇಲೆ ತೂಗು ಹಾಕಿದ ಒಂದು ಸಣ್ಣ ಬಲ್ಬ್ ಮಾತ್ರ ಇತ್ತು. ಕಂಗ್ರಾಟ್ಸ್ ಮೈ ಬಡ್ಡಿ, ಯಾವಾಗಲೂ ಹಾಗೆ ಆರ್ಯನ ಶುಭಾಶಯಕ್ಕೆ ಸ್ಪಂದಿಸದೆ ಶಕ್ತಿ ತನ್ನ ಕೆಲಸ ಮುಂದುವರಿಸಿದ್ದ. ಮನೆಗೆ ಬಂದ ಸ್ನೇಹಿತನಿಗೆ ಕನಿಷ್ಠ ಗೌರವ ಇಲ್ಲ. ಸರಿ, ಆ ಚಿಕನನ್ನು ನನ್ನ ಮುಖಕ್ಕೆ ಹೊಡಿ, ನೀನು ಪಾರ್ಟಿ ಅಂದ್ಕೊಂಡು ತೃಪ್ತಿ ಪಟ್ಕೊಳ್ತೀನಿ ಎಂದು ಹೈಬಾರ್ ಚೇರ್ನಲ್ಲಿ ಕುಳಿತನು. ಅವನ ಕಡೆ ನೋಡದೆಯೇ ಕೈ ಚಾಚಿದನು ಶಕ್ತಿ. ಏನು ಬೇಕು? ಒಂದು ನೋಟ ನೋಡಿದಾಗ ಮೂರ್ಖ ನಗುವಿನೊಂದಿಗೆ ಪ್ಲೇಟ್ನಲ್ಲಿಟ್ಟಿದ್ದ ಫೋನ್ ಅವನ ಕೈಗೆ ಕೊಟ್ಟನು. ಕನಿಷ್ಠ ಸ್ಕ್ರೀನನ್ನು ಕೂಡ ನೋಡದೆ ನೆಲಕ್ಕೆ ಬಡಿದಾಗ ಚೂರು ಚೂರಾದ ತನ್ನ ಲಕ್ಷ ರೂಪಾಯಿ ಫೋನನ್ನು ನೋಡಿ ಅಳೋ ಮುಖ ಮಾಡಿಕೊಂಡ ಆರ್ಯನ್. ಅಷ್ಟೊತ್ತು ಕರೆಯಲ್ಲಿ ಇದ್ದು ಶಕ್ತಿಯ ಧ್ವನಿಯನ್ನಾದರೂ ಕೇಳಬಹುದೆಂದು ಕಾಯ್ತಿದ್ದ ಹುಡುಗಿ ಬೇಸರದಿಂದ ಫೋನನ್ನು ಬದಿಗೆ ಇಟ್ಲು. ಇದು ನನ್ನ ನಾಲ್ಕನೇ ಫೋನ್ ಕಣೋ, ಸುಮ್ಮನೆ ನಾಲ್ಕು ಲಕ್ಷ ಹಾಳು, ಇನ್ಮೇಲೆ ಡಬ್ಬ ಫೋನ್ ಖರೀದಿಸ್ತೀನಿ ಎಂದು ಫ್ರಸ್ಟ್ರೇಷನ್ನಿಂದ ಕಿರಿಚಿದಾಗ ಸಿಟ್ಟಿನಿಂದ ನೋಡ್ತಿದ್ದ ಶಕ್ತಿ ನೋಟಕ್ಕೆ ನಾಲಿಗೆ ಕಚ್ಚಿಕೊಂಡ ಆರ್ಯನ್. ನಂತರದ ಸೆಕೆಂಡ್ ಅವನ ಗಂಟಲು ಶಕ್ತಿಯ ಕೈಯಲ್ಲಿ ಬಂದಿಯಾಯಿತು. ಉಸಿರಾಡಲಾಗದ ಅವನು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಗ ಗಟ್ಟಿಯಾಗಿ ದೂಡಿ ಹಿಂದಕ್ಕೆ ತಳ್ಳಿ, ಮುಂದಿನ ಬಾರಿ ಹೀಗಾದರೆ ನೀನು ಕೂಡ ನನ್ನ ಬಳಿ ಬರೋದಕ್ಕಾಗೋದಿಲ್ಲ ಅಂತ ನೆನಪಿಟ್ಕೋ ಅಂತ ಕಟುವಾದ ಧ್ವನಿಯಲ್ಲಿ ಹೇಳಿ ಸ್ಟವ್ ಆಫ್ ಮಾಡಿ ಹೊರಟು ಹೋದ. ಧರ್ಮ ಅಂತ ತಲೆಗೆ ಹೊಡ್ಕೊಂಡು ಸ್ವಲ್ಪ ನೀರು ಕುಡಿದು ಎರಡು ಪ್ಲೇಟ್ಗಳಲ್ಲಿ ಕರಿ ಹಾಕೊಂಡು ಹಾಲಿಗೆ ಹೋದ ಆರ್ಯನ್. ಅಷ್ಟೊತ್ತಿಗಾಗಲೇ ಫುಲ್ ಬಾಟಲ್ ತೆರೆದು ಎರಡು ಗ್ಲಾಸ್ಗಳಲ್ಲಿ ಹಾಕ್ಬಿಟ್ಟಿದ್ದ ಶಕ್ತಿ. ಸಾರಿ, ಅವನ ಮುಂದೆ ಪ್ಲೇಟ್ ಇಡುತ್ತಾ ಹೇಳ್ದ.
ಅವನನ್ನು ಒಂದು ನೋಟ ನೋಡಿ ಗ್ಲಾಸ್ ತೆಗೆದುಕೊಂಡು ಒಂದು ಸಿಪ್ ಮಾಡ್ದ. ಮೀಟಿಂಗ್ನಿಂದಾಗಿ ನಿನ್ನ ಮ್ಯಾಚನ್ನು ನೋಡೋದಕ್ಕೆ ಮಿಸ್ ಮಾಡಿಕೊಂಡೆ ಕಣೋ ಅಂತ ಶುರು ಮಾಡ್ದ ಆರ್ಯನ ಮಾತುಗಳು ಬಾಟಲ್ ಮುಗಿಯೋವರೆಗೂ ನಿಲ್ಲಲಿಲ್ಲ. ಮಧ್ಯದಲ್ಲಿ ನಮ್ಮ ಹೀರೋ ಹಾಂ ಅಂತ ಬೇಕಾದಾಗ ಮಾತ್ರ ಹೇಳೋದನ್ನು ಹೊರತುಪಡಿಸಿ ಹೆಚ್ಚು ಮಾತನಾಡುವ ಅಭ್ಯಾಸವಿಲ್ಲದೆ ಪ್ರಾಮಾಣಿಕವಾಗಿ ಡ್ರಿಂಕಿಂಗ್ ಮತ್ತು ಸ್ಮೋಕಿಂಗ್ ಮುಂದುವರೆಸ್ದ. ಯಾವುದೋ ಮಧ್ಯರಾತ್ರಿಯಲ್ಲಿ ಆರ್ಯನ್ ಸೋಫಾದಲ್ಲಿ ಮಲಗಿದ ನಂತರ ಬಾಲ್ಯದಿಂದಲೂ ತಾನು ಎಷ್ಟು ಸಾರಿ ದೂರ ಮಾಡೋದಕ್ಕೆ ಪ್ರಯತ್ನಿಸಿದ್ರೂ ಜಿಗಟಿನಂತೆ ಬಿಡದೆ ಅಂಟುಕೊಂಡಿದ್ದ ಸ್ನೇಹಿತನನ್ನು ಅರ್ಧ ನಿಮಿಷ ನೋಡಿ ಕೆನ್ನೆ ಮೇಲೆ ಒಂದು ಏಟ್ ಹಾಕಿ ತನ್ನ ಬೆಡ್ರೂಮ್ಗೆ ಹೋದ. ಆ ಏಟು ಅವನಿಗೆ ಇಷ್ಟವಿಲ್ಲದ ಕೆಲಸ ಮಾಡಿದ್ದಕ್ಕೆ ಶಿಕ್ಷೆ ಎಂದರ್ಥ. ಅರಮನೆಯಂತಹ ಮನೆಗೆ ಪ್ರವೇಶಿಸಿದರು ಮಂತ್ರಿ. ಅವರ ಆಗಮನವನ್ನು ಸೇವಕಿ ತಿಳಿಸಿದಾಗ ಸೂಟ್ನಲ್ಲಿ ಗಂಭೀರವಾಗಿ ಕೆಳಗೆ ಬಂದರು ಶರತ್ ಕುಮಾರ್. ನಮಸ್ತೆ ಶರತ್ ಅವರೇ. ಮಂತ್ರಿ ಕೂಡ ಅವರ ಮುಂದೆ ತಗ್ಗಿರಲೇಬೇಕಾಯಿತು. ಕೋಟಿಗಟ್ಟಲೆ ಹಣವನ್ನು ಪಕ್ಷದ ನಿಧಿ ರೂಪದಲ್ಲಿ ಪಡೀತಾ ಇರ್ತಾನೆ. ನಮಸ್ತೆ ಮಂತ್ರಿ, ಕೂತ್ಕೊಳ್ಳಿ ಅಂತ ಹೇಳಿ ತನ್ನ ಪಿ ಎನ ನೋಡಿದ್ರು. ಸೇವಕಿಯಿಂದ ಆದರಾತಿಥ್ಯ ಮಾಡಿಸಿದ್ರು ಅವರು. ನಂಗೆ ಸಮಯ ಇಲ್ಲ, ನೀವು ಬಂದ ವಿಷಯ ಏನು ಅಂತ ಹೇಳಿ ಅಂತ ಶರತ್ ನೇರವಾಗಿ ವಿಷಯಕ್ಕೆ ಬಂದರು. ಹ್ಞೂ, ಈ ನೇರ ಮಾತು ತಂದೆಯಿಂದಲೇ ಆ ಶಕ್ತಿಗೆ ಬಂದಿದೆ ಅಂತ ಮನಸ್ಸಿನಲ್ಲೇ ಗೊಣಕೊಂಡು ಗಂಟಲು ಸರಿಪಡಿಸ್ಕೊಂಡ್ರು ಮಂತ್ರಿ. ಅದೇ ಶರತ್ ಅವರೇ, ನನ್ನ ಮಗಳು ತೇಜಸ್ವಿ ನಿಮಗೆ ಗೊತ್ತಿದೆಯಲ್ಲ, ಅವಳು ನಿಮ್ಮ ಸಣ್ಣ ಮಗ ಶಕ್ತಿಯನ್ನು ಇಷ್ಟಪಡ್ತಿದ್ದಾಳೆ. ಅವನನ್ನೇ ಮದುವೆ ಆಗ್ತೀನಿ ಅಂತ ಹಠ ಹಿಡಿದು ಕೂತಿದ್ದಾಳೆ. ಅವರಿಬ್ಬರಿಗೂ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಯೋಚನೆ ನನಗೆ ಬಂತು. ನಿಮ್ಮ ಅಭಿಪ್ರಾಯ ಏನು? ನನ್ನ ಮಗನಿಗೆ ಇಷ್ಟ ಇಲ್ಲ ಅಂತ ಹೇಳಿದ ನಂತರವೂ ಇಲ್ಲಿಗೆ ಬರೋ ನಿಮ್ಮ ಉದ್ದೇಶ ಏನು? ಆಳವಾಗಿ ನೋಡ್ತಾ ನೇರವಾಗಿ ಕೇಳಿದರು ಶರತ್ ಕುಮಾರ್. ಆ ವಿಷಯ ಶರತ್ಗೆ ತಿಳಿದಿದೆ ಅಂತ ಊಹಿಸಿದ ಮಂತ್ರಿ ತಡವರಿಸಿದ್ರು. ನನಗೆ ಮತ್ತು ನನ್ನ ಮಗನಿಗೆ ಸಂಬಂಧ ಅಷ್ಟೊಂದು ಗಟ್ಟಿಯಾಗಿಲ್ಲ ಅಂತ ತಿಳಿದು ನೇರವಾಗಿ ಅವನಿಗೆ ಪ್ರಪೋಸಲ್ ಇಟ್ಟಿದ್ದೀರಿ. ಅವನು ತಿರಸ್ಕರಿಸಿದ ನಂತರ ನನ್ನ ಕಡೆಯಿಂದ ದಾರಿನ ಹುಡುಕೋದಕ್ಕೆ ಶುರು ಮಾಡಿದ್ದೀರಿ ಅಂತ ತಾನೇ? ಅಂದರೆ ಹಾಗಲ್ಲ ಶರತ್ ಅವರೇ. ಶ ಹೊರಗೆ ಹೋಗಿ ಕುಳಿತಿದ್ದ ಸ್ಥಳದಿಂದ ಕದಲದೆ ಮುಖದ ಮೇಲೆಯೇ ಹೇಳಿದರು ಶರತ್. ಮಂತ್ರಿ ಶಾಕ್ ಆದರು. ಭಾರತದ ಟಾಪ್ ಟೆನ್ ಉದ್ಯಮಿಗಳಲ್ಲಿ ಶರತ್ ಕುಮಾರ್ ಕೂಡ ಒಬ್ಬರು ಯಶಸ್ವಿ ಉದ್ಯಮಿ ಅಂತ ಖಂಡಿತ ಹೇಳ್ಬೋದು. ಆದರೆ ಅವರು ವಿಫಲ ತಂದೆ. ಅವರಿಗೆ ಇದ್ದ ಮೂವರು ಮಕ್ಕಳಲ್ಲಿ ಯಾರಿಗೂ ಒಳ್ಳೆಯ ತಂದೆ ಅನ್ನಿಸ್ಕೊಂಡಿರಲಿಲ್ಲ, ಅನ್ನಿಸ್ಕೊಳ್ಳಲು ಸಾಧ್ಯವಿಲ್ಲ ಕೂಡ. ಕಾರಣ? ಕತೆ ಮುಂದುವರಿಯುತ್ತೆ. Thank you so much for watching.